ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. Welcome back to my channel. ಒತ್ತಕ್ಷರ ಪದಗಳನ್ನು ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಮೊದಲನೇ ಪದ ತೋಳ ಅಂತ ಬರೆದಿದ್ದೀನಿ. ಇದರಲ್ಲಿ ಯಾವುದೇ ರೀತಿಯ ಒತ್ತಕ್ಷರಗಳು ಇಲ್ಲ. ಈಗ ಒತ್ತಕ್ಷರ ಪದಗಳನ್ನು ನೋಡೋಣ. ವೈದ್ಯ, ವ I Y, ದಾಗೆ ಯಾವ ಒತ್ತಕ್ಷರ, ವೈದ್ಯ. ನಂತರ ರೈತ, ರ ಐ ರೈ ಒತ್ತಕ್ಷರ ತ, ರೈತ. ನಂತರ ನೋಡಿ ತೋಟ, ತೋಟ. ಇಲ್ಲಿ ನಾವು ನೋಡ್ತಾ ಇದ್ವಿ ಯಾವುದೇ ರೀತಿಯ ಒತ್ತಕ್ಷರಗಳು ಇಲ್ಲ. ನೆಕ್ಸ್ಟ್ ಪದ ನೋಡಿ, ಹೇ ತು, ಹೆತ್ತು, ತಾಗೆ ತ ಒತ್ತಕ್ಷರ. ಆ ರೈಕೆ, ಆರೈಕೆ, ರಾಗೆ ಐ ಒತ್ತಕ್ಷರ, ಆರೈಕೆ. ನಿತ್ಯ, ತಾಗೆ ಯಾವ ಒತ್ತಕ್ಷರ, ನಿತ್ಯ. ಪ್ರತಿ ದಿನ, ಪ್ರತಿದಿನ, ಪಾಗೆ ರ ಒತ್ತಕ್ಷರ, ಪ್ರತಿದಿನ. ಬಾಲ್ಯ, ಬಾಲ್ಯ, ಲಾಗೆ ಯಾವ ಒತ್ತಕ್ಷರ, ಬಾಲ್ಯ. ನೆಕ್ಸ್ಟು ಕೈ, ಕ ಐತ್ವ ಕೈ, ಮೈ, ಮ ಐತ್ವ ಮೈ. ರಕ್ಷಣೆ, ಕಾಗೆ ಕ್ಷ ಒತ್ತಕ್ಷರ, ರಕ್ಷಣೆ. ನೆಕ್ಸ್ಟ್ ನೋಡಿ, ಬುದ್ಧಿ, ಬುದ್ಧಿ, ದಾಗೆ ಧ ಒತ್ತಕ್ಷರ. ಅನ್ನ, ನಾಗೆ ನ ಒತ್ತಕ್ಷರ. ನೆಕ್ಸ್ಟು ಕ್ಷ ತ್ರಿ ಯ, ಕಾಗೆ ಕ್ಷ ಒತ್ತಕ್ಷರ, ತಾಗೆ ರ ಒತ್ತಕ್ಷರ, ಕ್ಷತ್ರಿಯ. ಅ ಪ, ಪಾವತ್ತು ಪ, ಅಪ್ಪ. ಅಂ ಮ, ಮಾವತ್ತು ಮ, ಅಮ್ಮ. ಅ ನ, ನವತ್ತು ನ, ಅಣ್ಣ. ತ ಮ, ಮಾವತ್ತು ಮ, ತಮ್ಮ. ಅ ಕ, ಅಕ್ಕ, ಕಾವತ್ತು ಕ. ನೆಕ್ಸ್ಟ್ ನೋಡಿ ಒತ್ತಕ್ಷರ ಶೃಂಗ, ಶೃಂಗ, ಶಾಗೆ ರು ಒತ್ತಕ್ಷರ, ಶೃಂಗ. ಹೃದಯ, ರಾಗೆ ರು ಒತ್ತಕ್ಷರ, ಹೃದಯ. ಘಾಗೆ ರು ಒತ್ತಕ್ಷರ, ಘೃತ. ಭೃಂಗ, ಬಾಗೆ ರು ಒತ್ತಕ್ಷರ, ಭೃಂಗ. ನೃಪ, ನಾಗೆ ರು ಒತ್ತಕ್ಷರ, ನೃಪ. ತೃಣ, ತಾಗೆ ರು ಒತ್ತಕ್ಷರ, ತೃಣ. ಗಾಗೆ ರು ಒತ್ತಕ್ಷರ, ಗೃಹ. ಕೃತಿ, ಕಾಗೆ ರು ಒತ್ತಕ್ಷರ, ಕೃತಿ. ಧೃತಿ, ದಾಗೆ ರು ಒತ್ತಕ್ಷರ, ಧೃತಿ.
ಮ ರು ಒತ್ತಕ್ಷರ ಮೃಡ ಮೃಡ. ಹ ಕಿ ಕಾವತ್ತು ಕಿ ಹಕ್ಕಿ. ಕ ತೆ ತಾಗೆ ತಾವತ್ತಕ್ಷರ ಕತ್ತೆ. ಕಪ್ಪೆ ಪಾಗೆ ಪಾವತ್ತಕ್ಷರ ಕಪ್ಪೆ. ಕನ್ನಡ ನಾಗೆ ಕನ್ನಡಿ ನಾಗೆ ನಾವತ್ತಕ್ಷರ ಕನ್ನಡಿ. ಕಬ್ಬು ಬಾಗೆ ಬಾವತ್ತಕ್ಷರ. ಗಡ್ಡ ಡಾಗೆ ಡಾವತ್ತಕ್ಷರ. ನೆಕ್ಸ್ಟ್ ನೋಡಿ, ಕ ಮಾರ ಕಮ್ಮಾರ ಮಾಗೆ ಮಾವತ್ತಕ್ಷರ ಕಮ್ಮಾರ. ಹಚ್ಚೆ ಚಾಗೆ ಚಾವತ್ತಕ್ಷರ. ಮಗ್ಗ ಗಾಗೆ ಗಾವತ್ತಕ್ಷರ. ಬೋಟು ಟಾಗೆ ಟಾವತ್ತಕ್ಷರ ಬೊಟ್ಟು. ಅವ್ವ ವಾಗೆ ವಾವತ್ತಕ್ಷರ. ಬೆಟ್ಟ ಟಾಗೆ ಟಾವತ್ತಕ್ಷರ. ಮಜ್ಜನ ಜಾಗೆ ಜಾವತ್ತಕ್ಷರ. ಸಣ್ಣಾಟ ನಾಗೆ ನಾವತ್ತಕ್ಷರ ಸಣ್ಣಾಟ. ನೆಕ್ಸ್ಟ್ ನೋಡಿ, ಕ ಬಿ ನ ಕಬ್ಬಿಣ ಬಾಗೆ ಬಾವತ್ತಕ್ಷರ ಕಬ್ಬಿಣ. ಗುಗ್ಗರಿ ಗಾಗೆ ಗಾವತ್ತಕ್ಷರ. ಗಿಡ್ಡ ಗಿಡ್ಡರು ಡಾಗೆ ಡಾವತ್ತಕ್ಷರ ಗಿಡ್ಡರು. ಗದ್ದಲ ದಾಗೆ ದಾವತ್ತಕ್ಷರ. ಬಸ್ಸು ಸಾಗೆ ಸಾವತ್ತಕ್ಷರ. ಹಳ್ಳಿ ಲಾಗೆ ಲಾವತ್ತಕ್ಷರ. ಬೆತ್ತ ತಾಗೆ ತಾವತ್ತಕ್ಷರ. ಅಯ್ಯ ಯಾಗೆ ಯಾವತ್ತಕ್ಷರ. ಬೆಲ್ಲ ಲಾಗೆ ಲಾವತ್ತಕ್ಷರ. Kannada ನಾಗೆ ನಾವತ್ತಕ್ಷರ. ಹೆಮ್ಮರ ಮಗೆ ಮಾವತ್ತಕ್ಷರ. ಉಯ್ಯಾಲೆ ಯಾಗೆ ಯಾವತ್ತಕ್ಷರ. ಮಲ್ಲಿಗೆ ಲಾಗೆ ಲಾವತ್ತಕ್ಷರ. ಕತ್ತರಿ ತಾಗೆ ತಾವತ್ತಕ್ಷರ. ಕತ್ತರಿ ತಾಗೆ ತಾವತ್ತಕ್ಷರ. ತಪಸ್ಸು ಸಾಗೆ ಸಾವತ್ತಕ್ಷರ.
ಅಪ್ಪುಗೆ ಪಾಗೆ ಪಾವತ್ತಕ್ಷರ. ಬೆಳ್ಳುಳ್ಳಿ ಲಾಗೆ ಲಾವತ್ತಕ್ಷರಗಳು. ನೆಕ್ಸ್ಟ್ ನೋಡಿ, ಕುಬ್ಜ ಬಾಗೆ ಜಾವತ್ತಕ್ಷರ. ಇಷ್ಟ ಶಾಗೆ ಟಾವತ್ತಕ್ಷರ. ಕಷ್ಟ ಶಾಗೆ ಟಾವತ್ತಕ್ಷರ. ನಷ್ಟ ಶಾಗೆ ಟಾವತ್ತಕ್ಷರ. ಉತ್ಖನನ ತಾಗೆ ಕಾವತ್ತಕ್ಷರ. ವಿಜ್ಞಾನ ಜಾಗೆ ನ್ಯಾವತ್ತಕ್ಷರ. ಸತ್ಕಾರ ತಾಗೆ ಕಾವತ್ತಕ್ಷರ. ಮುಷ್ಕರ ಶಾಗೆ ಕಾವತ್ತಕ್ಷರ. ಸತ್ಕವಿ ತಾಗೆ ಕಾವತ್ತಕ್ಷರ. ಖಡ್ಗ ಡಾಗೆ ಗಾವತ್ತಕ್ಷರ. ಶಬ್ದ ಬಾಗೆ ದಾವತ್ತಕ್ಷರ. ಸ್ವಚ್ಛ ಸಾಗೆ ವ ಚಾಗೆ ಚಾವತ್ತಕ್ಷರ. ಉದ್ಗಾರ ದಾಗೆ ಗಾವತ್ತಕ್ಷರ. ನಿಶ್ಚಯ ಶಾಗೆ ಚಾವತ್ತಕ್ಷರ. ನೆಕ್ಸ್ಟು ನಿಶ್ಚಲ ಶಾಗೆ ಚಾವತ್ತಕ್ಷರ. ನಿಶ್ಚಿತ ನಿಶ್ಚಿತ ಶಾಗೆ ಚಾವತ್ತಕ್ಷರ. ಆಸ್ತಿ ಸಾಗೆ ತಾವತ್ತಕ್ಷರ. ಹಕ್ಕು ಕಾಗೆ ಕಾವತ್ತಕ್ಷರ. ಶಕ್ತಿ ಕಾಗೆ ತಾವತ್ತಕ್ಷರ. ಜಾಸ್ತಿ ಸಾಗೆ ತಾವತ್ತಕ್ಷರ. ಪುಸ್ತಕ ಸಾಗೆ ತಾವತ್ತಕ್ಷರ. ಮಸ್ತಕ ಸಾಗೆ ತಾವತ್ತಕ್ಷರ ಮಸ್ತಕ. ನೆಕ್ಸ್ಟು ಹಸ್ ಹಸ್ತ ಸಾಗೆ ತಾವತ್ತಕ್ಷರ. ಕುಸ್ತಿ ಸಾಗೆ ತಾವತ್ತಕ್ಷರ. ಉಚ್ಚಾರ ಚಾಗೆ ತಾವತ್ತಕ್ಷರ. ವಾಗ್ಮಿ ಗಾಗೆ ಮಾವತ್ತಕ್ಷರ. ನೋಡಿದ್ರಲ್ಲ ಸ್ನೇಹಿತರೆ, ಒತ್ತಕ್ಷರ ಪದಗಳು ಯಾವ ರೀತಿಯಾಗಿ ಬರೆಯೋದು ಹಾಗೆ ಅವುಗಳನ್ನು ಓದೋದು ಅನ್ನೋದನ್ನು ತಿಳ್ಕೊಂಡಿದ್ದೀವಿ. ವಿಡಿಯೋ ಇಷ್ಟ ಆಗಿದೆ ತಪ್ಪದೇ ಒಂದು ಲೈಕ್ ಮಾಡಿ, ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.